ನಮಸ್ಕಾರ. ಮಾತೃಭೂಮಿಯ ಕುರಿತು ಅವಿಚ್ಛಿನ್ನವಾದಂತಹ ಭಕ್ತಿಯನ್ನು, ನಿಷ್ಠೆಯನ್ನು ವ್ಯಕ್ತಪಡಿಸುವಂತಹ ಶ್ರೇಷ್ಠ ಮಂತ್ರ ವಂದೇ ಮಾತರಂ. ಬಂಕಿಂ ಚಂದ್ರ ಚಟರ್ಜಿಯವರ ವಂದೇ ಮಾತರಂ ಎನ್ನುವಂಥ ಮಂತ್ರ ಸ್ವಾತಂತ್ರ್ಯ ಹೋರಾಟದಲ್ಲಿ ಲಕ್ಷಾಂತರ ವೀರ ಯೋಧರಿಗೆ ಪ್ರೇರಣೆಯನ್ನು ನೀಡಿತು. ದೇಶಕ್ಕೋಸ್ಕರ ಪ್ರಾಣವನ್ನು ಅರ್ಪಣೆ ಮಾಡುವಂತಹ ಶಕ್ತಿಯನ್ನು, ಚೈತನ್ಯವನ್ನು ಅವರಲ್ಲಿ ತುಂಬಿತು. ಹಾಗಾಗಿ ರಾಷ್ಟ್ರವನ್ನು ತಾಯಿಯ ಸ್ವರೂಪದಲ್ಲಿ ಕಂಡು, ತಾಯಿ ನಿನಗೆ ವಂದಿಸ್ತೇನೆ, ನೀನು ತಾಯಿ ನಾನು ಮಗು ಎನ್ನತಕ್ಕಂಥ ಅಪೂರ್ವ ಭಾವನೆಯನ್ನು ಎಲ್ಲ ರಾಷ್ಟ್ರಭಕ್ತರ ಮನಸ್ಸಿನಲ್ಲಿ ಮೂಡಿಸಿದಂತಹ ದಿವ್ಯ ಮಂತ್ರ ವಂದೇ ಮಾತರಂ. ಅದು ನಿಜವಾದ ಪಂಚಾಕ್ಷರಿ ಮಂತ್ರ. ಇಲ್ಲಿ ಭರತನ ಮಾತೆಯಾದಂಥ ಭಾರತೀಯನ ಗೌರವದಿಂದ ವಂದಿಸುವಂತಹ ಪ್ರಕ್ರಿಯೆ ನಡೀತಾ ಇದೆ. ಆಕೆ ಭಾರತಿ, ಅವಳು ದುರ್ಬಲಳಲ್ಲ, ಅಬಲೆಯಲ್ಲ, ಅವಳು ಸರ್ವಬಲ ಸಂಪನ್ನಳಾದಂತಹ ವ್ಯಕ್ತಿ. ಅವಳು ಕೈಯಲ್ಲಿ ದಶ ಬಗೆಯ ಆಯುಧವನ್ನು ಧರಿಸಿದಂತಹ ದುರ್ಗೆ ಅವಳು. ದಾರಿದ್ರ್ಯವನ್ನು ನಿವಾರಣೆ ಮಾಡುವಂತಹ ಮಹಾಲಕ್ಷ್ಮಿ ಅವಳು. ಎಲ್ಲರಿಗೆ ವಿದ್ಯೆಯನ್ನು, ಜ್ಞಾನದ ಬೆಳಕನ್ನು ನೀಡುವಂತಹ ಶಾರದೆ ಅವಳು. ಜಗತ್ತಿನ ಭಕ್ತರ ಹೃದಯದೊಳಗೆ ಭಕ್ತಿಯನ್ನು ಜಾಗೃತ ಮಾಡುವವಳು ಅವಳು. ನಮ್ಮ ಭುಜದಲ್ಲಿ ಶಕ್ತಿಯನ್ನು ತುಂಬುವವಳು ಅವಳು. ನಮ್ಮ ಶರೀರದಲ್ಲಿ ಸಂಚರಿಸುವಂತಹ ಜೀವ ಅವಳೇ ಆಗಿದ್ದಾಳೆ. ಈ ಭಾವನೆಯನ್ನು ಜಾಗೃತ ಮಾಡ್ತಾ ಮಾಡ್ತಾ, ಮಾತೃಭಕ್ತಿಯನ್ನು ಜಾಗೃತಗೊಳಿಸ್ತಾ ಗೊಳಿಸ್ತಾ, ದೇಶದ ಬಗ್ಗೆ ಭಕ್ತಿಯನ್ನು ಜಾಗೃತಗೊಳಿಸುವಂತಹ ಶಕ್ತಿ ವಂದೇ ಮಾತರಮಿಗೆ ಇದ್ದದರಿಂದಲೇ ನಾವು ದಾಸ್ಯದಿಂದ ಹೊರಬರಲಿಕ್ಕೆ ಸಾಧ್ಯ ಆಯಿತು. ದೇಶಕ್ಕೋಸ್ಕರ ಪ್ರಾಣಾರ್ಪಣೆ ಮಾಡತಕ್ಕಂಥ ವೀರ ಯೋಧರೆಲ್ಲ ಕೊನೆಯಲ್ಲಿ ಹೇಳಿದಂತಹ ಮಾತು ವಂದೇ ಮಾತರಂ. ತಾಯಿಗೆ ವಂದನೆ, ತಾಯಿಗೋಸ್ಕರ ನಮ್ಮ ರಕ್ತವನ್ನು ನಾವು ಹರಿಸ್ತಾ ಇರತೇವೆ ಅನ್ನತಕ್ಕಂಥ ಭಾವನೆ ಅವರ ಮನಸ್ಸಿನಲ್ಲಿತ್ತು. ನಮ್ಮ ರಾಷ್ಟ್ರದ ಪ್ರಾಚೀನ ಗ್ರಂಥಗಳನ್ನೆಲ್ಲ ತೆಗೆದು ನಾವು ಅವಲೋಕನ ಮಾಡಿ ನೋಡಿದರೆ ಅಲ್ಲೆಲ್ಲ ಈ ರಾಷ್ಟ್ರಭಕ್ತಿ ಉದ್ದೀಪನವಾಗಿರುವುದನ್ನು ನಾವು ಕಾಣ್ತೇವೆ. ಶ್ರೀಮದ್ ಭಾಗವತವನ್ನು ತೆಗೆದು ನೋಡಿದರೆ ಅಲ್ಲಿ ಬರುವಂಥ ಮಾತು, ಅನ್ಯಸ್ಥಾನೇ ವೃಥಾ ಜನ್ಮ ನಿಷ್ಫಲಂಚ ಗತಾಗತಂ ಭಾರತೀ ಚ ಕ್ಷಣಂ ಜನ್ಮ ಸಾರ್ಥಕಂ ಶುಭಕರ್ಮದಂ ಅಂತ ಹೇಳಿಬಿಡ್ತಾರೆ. ಇತರ ಭಾಗಗಳಲ್ಲಿ ಹುಟ್ಟುವುದು ವ್ಯರ್ಥವಾದದ್ದು, ಭರತಭೂಮಿಯಲ್ಲಿ ಹುಟ್ಟುವಂಥದ್ದು ಪುಣ್ಯಪ್ರದವಾದದ್ದು. ಭಾರತದಲ್ಲಿ ಅಲ್ಪಕಾಲ ಹುಟ್ಟಿದರೂ ಕೂಡ ಅದು ವಿಶೇಷವಾದಂಥ ಫಲವನ್ನು ಕೊಡ್ತದೆ, ಅದು ಮೋಕ್ಷಕ್ಕೆ ದಾರಿಯಾಗಿ ಮಾರ್ಪಡ್ತದೆ ಅಂತ ಹೇಳ್ತಾರೆ. ನನಗೆ ಬೇರೆ ಯಾವ ಬಯಕೆಯೂ ಇಲ್ಲ ಅಂತ ಹೇಳಿ ಭಕ್ತರು ಪ್ರಾರ್ಥನೆ ಮಾಡ್ತಾರೆ. ನಮೇ ವಾಂಛಾಸ್ತಿ ಯಶಸ್ಸಿ ವಿದ್ವತ್ವೇ ನಚವಾ ಸುಖೇ. ನನಗೆ ಯಶಸ್ಸು ಬೇಕು, ಕೀರ್ತಿ ಬೇಕು ಅಂತ ನಾನು ಬಯಸುವುದಿಲ್ಲ, ಅಥವಾ ಶ್ರೇಷ್ಠವಾದಂಥ ಪಾಂಡಿತ್ಯ ಬೇಕು ಎನ್ನುವಂಥ ಹಂಬಲ ಕೂಡ ನನಗಿಲ್ಲ.
ಸುಖದ ಆಕಾಂಕ್ಷೆ ನನಗಿಲ್ಲ. ಪ್ರಭುತ್ವೇ ನೈವವಾ ಸ್ವರ್ಗೇ ಮೋಕ್ಷೇಪ್ಯಾನಂದದಾಯಕೆ ಅಂತ ಹೇಳಿಬಿಡ್ತಾರೆ. ಇಲ್ಲಿ ಅಧಿಕಾರ ಬೇಕು, ಪ್ರಭುತ್ವ ಬೇಕು, ಇದನ್ನು ನಾನು ಬಯಸ್ತಾ ಇಲ್ಲ. ಎಲ್ಲ ಸುಖಗಳನ್ನು ಅನುಭವಿಸುವಂಥ ಸ್ವರ್ಗ ಬೇಕು ಅಂತ ನಾನು ಬಯಸುವುದಿಲ್ಲ. ಅಥವಾ ಮೋಕ್ಷ ಪಥವನ್ನು, ಮುಕ್ತಿಯನ್ನು ನಾನು ಬಯಸ್ತಾ ಇಲ್ಲ. ಎಲ್ಲ ಆನಂದಕ್ಕೆ ಕಾರಣವಾದಂಥ ಮೋಕ್ಷವೂ ನನಗೆ ಬೇಡ. ಹಾಗಾದರೆ ಯಾವುದು ಬೇಕು ಅಂತ ಕೇಳಿದ್ರೆ, ಪರಂತು ಭಾರತೇ ಜನ್ಮ ಮಾನವಸ್ಯ, ಮನುಷ್ಯನಾಗಿ ಈ ಭರತ ಭೂಮಿಯಲ್ಲಿ ಹುಟ್ಟಬೇಕು ಎನ್ನುವಂಥ ಬಯಕೆ. ಮನುಷ್ಯನಾಗಿ ಹುಟ್ಟುವಂತಹ ಪುಣ್ಯವಿಲ್ಲದಿದ್ದರೆ ಪಶೋಹೋ, ಸಾಮಾನ್ಯವಾದ ಪ್ರಾಣಿಯಾಗಿ ಹುಟ್ಟಿದರೂ ಸಾಕು. ಆ ಭಾಗ್ಯವೂ ಇಲ್ಲದಿದ್ದರೆ ವಿಹಂಗಸ್ಯ ಚ ವಾ ಜಂತೋಹೋ ವೃಕ್ಷ ಪಾಷಾಣಯೋರಪಿ ಅಂತ ಹೇಳಿಬಿಡ್ತಾನೆ. ಒಂದು ಹಕ್ಕಿಯಾಗಿಯೋ, ಒಂದು ಜಂತುವಾಗಿಯೋ, ಒಂದು ಮರವಾಗಿಯೋ, ಕಲ್ಲಿನ ತುಂಡಾಗಿಯೋ ಈ ಭೂಮಿಯಲ್ಲಿ ಹುಟ್ಟಿದರೂ ಕೂಡ ನನ್ನ ಬದುಕು ಸಾರ್ಥಕವಾಗುತ್ತದೆ. ಒಟ್ಟಿನಲ್ಲಿ ಭರತಭೂಮಿಯಲ್ಲಿ ನಾನು ಹುಟ್ಟಬೇಕು. ಆ ಭರತಭೂಮಿಯಲ್ಲಿ ಹುಟ್ಟಿದ್ದರಿಂದಲೇ ವಿಷ್ಣುವಿನ ಪದತಲವನ್ನು ಸೇರಲಿಕ್ಕೆ ಸಾಧ್ಯ ಆಗುತ್ತದೆ ಅನ್ನತಕ್ಕಂಥ ಅಪೂರ್ವ ಕಲ್ಪನೆಯನ್ನು ನಮ್ಮ ಪ್ರಾಚೀನ ಗ್ರಂಥಗಳು ನಮಗೆ ಕೊಟ್ಟಿವೆ. ಬ್ರಹ್ಮಾಂಡ ಪುರಾಣವನ್ನು ತೆಗೆದು ನೋಡಿದರೆ ಅಲ್ಲಿ ಬರುವಂಥ ಮಾತು, ಪೃಥಿವ್ಯಾಂ ಭಾರತಂ ವರ್ಷಂ ಕರ್ಮಭೂಮಿ ರುದಾಹೃತ ಅಂತ ಹೇಳ್ತಾರೆ. ಜಗತ್ತಿನಲ್ಲಿಯೇ ಭಾರತ ಕರ್ಮಭೂಮಿ ಎಂದು ಗುರುತಿಸಲ್ಪಟ್ಟಿದೆ. ಸತ್ಕರ್ಮವನ್ನು ಮಾಡಿದ್ದರಿಂದ ಶ್ರೇಷ್ಠವಾದಂಥ ಮೋಕ್ಷವನ್ನು, ವಿಷ್ಣುವಿನ ಪದತಲವನ್ನು ಸೇರುವಂತಹ ಭಾಗ್ಯ ಇಲ್ಲಿ ಸಿಗ್ತದೆ ಎನ್ನುವಂಥದ್ದು ಬ್ರಹ್ಮಾಂಡ ಪುರಾಣದ ಅಭಿಪ್ರಾಯ. ಅದೇ ಬ್ರಹ್ಮಾಂಡ ಪುರಾಣದಲ್ಲಿ ಮಾತು ಮುಂದುವರಿಸಿ ಹೇಳ್ತಾರೆ, ಜಾಂಬವೇ ಭಾರತಂ ವರ್ಷಂ ತೀರ್ಥಂ ತ್ರೈಲೋಕ್ಯ ವಿಶ್ರುತಂ ಕರ್ಮಭೂಮಿರ್ಯತಃ ಪುತ್ರ ತಸ್ಮಾತ್ ತೀರ್ಥಂ ತದುಚ್ಯತೆ ಅಂತ ಹೇಳಿಬಿಡ್ತಾರೆ. ಜಂಬೂದ್ವೀಪದಲ್ಲಿ ಭಾರತ ವರ್ಷ ಎನ್ನುವಂಥದ್ದು ಜಗತ್ತಿನಲ್ಲೇ ಶ್ರೇಷ್ಠವಾದದ್ದು, ಲೋಕ ವಿಖ್ಯಾತವಾದದ್ದು ಅದು. ಹೇ ವತ್ಸ, ಹೇ ಮಗು, ಅದು ಒಂದು ಕರ್ಮಭೂಮಿಯಾಗಿದ್ದರಿಂದ, ಕರ್ಮವನ್ನು ಮಾಡುತ್ತಲೇ ಬದುಕುವ ತಾಣವಾದ್ದರಿಂದ ಅದು ತೀರ್ಥಕ್ಕೆ ಸಮಾನವಾದದ್ದು. ಎಂತಹ ಮಾತು! ಮಾರ್ಕಂಡೇಯ ಪುರಾಣವನ್ನು ತೆಗೆದು ನೋಡಿದರೆ ಅಲ್ಲಿ ಇನ್ನೂ ಚೆನ್ನಾಗಿದೆ. ದೇವಾನಾಮಪಿ ವಿಪ್ರರ್ಷೆ ಸದಾಹ್ಯೇಷ ಮನೋರಥಃ ಅಪಿ ಮಾನುಷ್ಯಮಾಪ್ಸ್ಯಾಮೋ ದೇವತ್ವಾತ್ ಪ್ರಚ್ಯುತಾಃ ಕ್ಷಿತೌ ಮನುಷ್ಯಃ ಕುರುತೆ ತತ್ತು ಎನ್ನ ಶಕ್ಯಂ ಸುರಾಸುರೈಹಿ. ಹೇ ವಿಪ್ರರ್ಷೆ, ದೈವತ್ವದಿಂದ ಚ್ಯುತರಾದಂತಹ ಮನುಷ್ಯರು ಈ ಭೂಮಿಯಲ್ಲಿ ಹುಟ್ಟಬೇಕು ಎಂದು ಬಯಸ್ತಾರೆ. ಅಂದರೆ ಪುಣ್ಯವನ್ನು ಸಂಪಾದನೆ ಮಾಡಿದ್ದರಿಂದ ದೈವತ್ವಕ್ಕೆ ಏರಿದರೂ ಕೂಡ, ಸ್ವರ್ಗದ ಸುಖವನ್ನು ಅನುಭವಿಸಿದರೂ ಕೂಡ, ಆ ಸ್ವರ್ಗದ ಸುಖವನ್ನು ಅನುಭವಿಸಿ ಆದ ಮೇಲೆ ಮತ್ತೆಲ್ಲಿ ಹುಟ್ಟಬೇಕು ಅಂತ ಕೇಳಿದರೆ, ನಾನು ಕ್ಷಣಕಾಲ ಭರತ ಭೂಮಿಯಲ್ಲಿ ಹುಟ್ಟಬೇಕು ಎನ್ನುವಂಥ ಬಯಕೆ ಮೂಡ್ತದೆ. ದೇವತೆಗಳು ಈ ಬಯಕೆಯನ್ನು, ಮನೋರಥವನ್ನು ಹೊಂದಿದ್ದಾರೆ. ಸುರರಿಗೆ ಅಸುರರಿಗೆ ಸಿಗದೇ ಹೋಗಿರತಕ್ಕಂಥ ಭಾಗ್ಯ ಪುಣ್ಯವಶದಿಂದ ಈ ಮನುಷ್ಯರಿಗೆ ಸಿಕ್ಕಿದೆ. ಆ ಮೂಲಕ ತಾಯಿಗೆ ವಂದಿಸಿ ತಾಯಿಯ ಋಣವನ್ನು ತೀರಿಸಬೇಕು ಅಂತ ಹೇಳಿ ಪುರಾಣ ಹೇಳ್ತದೆ. ಅತ್ರಾಪಿ ಭಾರತಂ ಶ್ರೇಷ್ಠಂ, ಮಹಾಭಾರತದಲ್ಲಿ ಬರುವಂಥ ಮಾತು. ಜಂಬುದ್ವೀಪೇ ಮಹಾಮುನೆ ಯತೋ ಹಿ ಕರ್ಮಭೂರೇಶ ಯತೋನ್ಯ ಭೋಗಭೂಮಯ. ಜಂಬೂದ್ವೀಪದಲ್ಲಿ ಭರತವರ್ಷವೇ ಶ್ರೇಷ್ಠವಾದಂಥದ್ದು. ಯಾಕಂದರೆ ಇದು ಕರ್ಮಭೂಮಿ. ಕರ್ಮದ ಮೂಲಕ ಶ್ರೇಷ್ಠತೆಯನ್ನು ಪಡೀಲಿಕ್ಕೆ ಸಾಧ್ಯ ಇರತಕ್ಕಂಥ ಭೂಮಿ ಇದು. ಉಳಿದದ್ದೆಲ್ಲ ಭೋಗಭೂಮಿ. ಅತ್ರ ಜನ್ಮ ಸಹಸ್ರಾಣಾಂ ಸಹಸ್ರೈರಪಿ ಸತ್ತಮ ಕದಾಚಿಲ್ಲಭತೆ ಜಂತು ಮಾನುಷ್ಯಂಚ ಪುಣ್ಯ ಸಂಚಯಾತ್ ಅಂತ ಹೇಳಿಬಿಡ್ತಾರೆ. ಸಾವಿರಾರು ಜನ್ಮಗಳ ಪುಣ್ಯದ ಫಲವಿದ್ದದ್ದರಿಂದ ಮಾತ್ರ ಈ ಭರತಖಂಡದಲ್ಲಿ ಮನುಷ್ಯನಾಗಿ ಜಂತುವಾಗಿ ಹುಟ್ಟಬಲ್ಲ. ಇಲ್ಲದಿದ್ದರೆ ಪುಣ್ಯವಿಲ್ಲದೆ ಈ ಭೂಮಿಯಲ್ಲಿ ಹುಟ್ಟಲಾಗದು ಅಂಥೇಳಿ ಮಹಾಭಾರತ ಹೇಳ್ತದೆ. ಎಷ್ಟು ಚಂದದ ಮಾತು. ಅಂದರೆ ಅನ್ಯಸ್ಥಾನೇ ವೃಥಾ ಜನ್ಮ ನಿಷ್ಫಲಂಚ ಗತಾಗತಂ ಭಾರತೀ ಚ ಕ್ಷಣಂ ಜನ್ಮ ಸಾರ್ಥಕಂ ಶುಭಕರ್ಮದಂ. ಇತರ ಭಾಗದಲ್ಲಿ ಹುಟ್ಟುವಂಥದ್ದು ಬೇಕಾಗಿಲ್ಲ. ಭಾರತದಲ್ಲಿ ಅಲ್ಪ ಕಾಲ ಹುಟ್ಟಿದರೂ ಕೂಡ ಅದು ಶ್ರೇಷ್ಠತೆಯೆಡೆಗೆ ನಮ್ಮನ್ನು ಕೊಂಡು ಹೋಗ್ತದೆ ಅನ್ನತಕ್ಕಂಥ ಈ ಕಲ್ಪನೆ ಇದೆಯಲ್ಲ, ಇದು ಅತ್ಯಂತ ಅಪೂರ್ವವಾದಂಥದ್ದು. ಹಾಗಾಗಿ ಮಾತೃಭೂಮಿಯ ಕುರಿತು ಅಪೂರ್ವವಾದಂತಹ ಭಾವನೆಯನ್ನು ನಮ್ಮ ನಾಡಿನ ಎಲ್ಲ ಗ್ರಂಥಗಳು ವ್ಯಕ್ತಪಡಿಸಿವೆ. ನಮ್ಮ ದೇಶದ ಪರಿಮಾಣವನ್ನು ವಿಷ್ಣು ಪುರಾಣ ಹೇಳ್ತದೆ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತೀ ಯತ್ರ ಸಂತತಿ. ಸಾಗರದಿಂದ ಉತ್ತರಕ್ಕೆ, ಹಿಮಾಲಯದಿಂದ ದಕ್ಷಿಣಕ್ಕೆ ಇರತಕ್ಕಂಥ ಭೂಮಿಯ ಭಾಗವನ್ನು ಭರತವರ್ಷ, ಭರತಖಂಡ, ಭರತಭೂಮಿ ಅಂತ ಕರಿತೇವೆ. ಇಲ್ಲಿರುವವರು ನಾವು ಭಾರತೀಯರು, ಆ ಭಾರತ ಮಾತೆಯ ಮಕ್ಕಳು ನಾವು. ಬಾರ್ಹಸ್ಪತ್ಯ ಶಾಸ್ತ್ರದಲ್ಲಿ ಮಾತು ಬರ್ತದೆ, ಹಿಮಾಲಯಾತ್ ಸಮಾರಭ್ಯ ಯಾವದಿಂದು ಸರೋವರಂ ತಂ ದೇವನಿರ್ಮಿತಂ ದೇಶಂ ಹಿಂದೂಸ್ತಾನಂ ಪ್ರಚಕ್ಷತೆ. ಹಿಮಾಲಯದಿಂದ ಆರಂಭಿಸಿ ಹಿಂದೂ ಸರೋವರದವರೆಗೆ, ಅಂದರೆ ಹಿಂದೂ ಮಹಾಸಾಗರದವರೆಗೆ ವ್ಯಾಪಿಸಿಕೊಂಡಿರತಕ್ಕಂಥ, ಅವಿಚ್ಛಿನ್ನವಾಗಿ ವ್ಯಾಪಿಸಿಕೊಂಡಿರತಕ್ಕಂತಹ ದೇಶ ನಮ್ಮದು ಅಲ್ಲ, ದೇವನಿರ್ಮಿತ ದೇಶ ನಮ್ಮದು. ತಂ ದೇವನಿರ್ಮಿತಂ ದೇಶಂ ಅಂತ ಹೇಳಿಬಿಡ್ತಾರೆ. ಇದು ಸ್ವತಃ ದೇವತೆಗಳ ನಿರ್ಮಾಣ ಮಾಡಿದಂಥ ಭೂಮಿ, ಇದು ಹಿಂದೂಸ್ಥಾನ.
ಅಂದರೆ ಎಷ್ಟು ಅಪೂರ್ವವಾದಂಥ ಕಲ್ಪನೆಯನ್ನು ನಮ್ಮ ನಾಡಿನ ಕುರಿತು ಪ್ರಾಚೀನ ಗ್ರಂಥಗಳು ಕೊಡ್ತವೆ. ರಾಮಾಯಣದಲ್ಲಿ ಒಂದು ಮಾತು ಬರ್ತದೆ, ಇಕ್ಷ್ವಾಕೂಣಾಂ ಯಂ ಭೂಮಿ ಸಶೈಲ ವನಕಾನನ ಮೃಗಪಕ್ಷಿ ಮನುಷ್ಯಾಣಾಂ ನಿಗ್ರಹಾನುಗ್ರಹಾವಪಿ ಅಂತ ಹೇಳಿಬಿಡ್ತಾರೆ. ಈ ನಾಡಿನಲ್ಲಿ ಪರ್ವತಗಳಿವೆ, ಉದ್ಯಾನಗಳಿವೆ, ಸಮೃದ್ಧವಾದಂಥ ಕಾಡುಗಳಿವೆ. ಇದು ಇಕ್ಷ್ವಾಕು ವಂಶದವರಿಗೆ ಸೇರಿದಂತಹ ಭೂಮಿ. ಇಲ್ಲಿರತಕ್ಕಂಥ ಮೃಗಗಳನ್ನು, ಪಕ್ಷಿಗಳನ್ನು, ಮನುಷ್ಯರನ್ನು ನಿಗ್ರಹ ಮಾಡುವ ಅಥವಾ ಅನುಗ್ರಹ ಮಾಡತಕ್ಕಂಥ ಶಕ್ತಿ ಅದು ಇಕ್ಷ್ವಾಕು ವಂಶದವರಿಗೆ ಸೇರಿದ್ದು. ಈ ಬಗೆಯಲ್ಲಿ ರಾಮಾಯಣ ಹೇಳ್ತದೆ. ವೇದ ಮಂತ್ರಗಳಲ್ಲಿ ಕೂಡ ಭಾರತ ಭೂಮಿಯ ವರ್ಣನೆ ಬರ್ತದೆ. ಭೂಮಿ ಸೂಕ್ತ ಅದಕ್ಕೋಸ್ಕರವೇ ಇರುವಂಥದ್ದು ಅಂತ ಹೇಳಿಬಿಡ್ತಾರೆ. ಭೂಮಿಯನ್ನು ತಾಯಿಯ ಸ್ವರೂಪದಲ್ಲಿ ಕಂಡು ಆರಾಧನೆ ಮಾಡತಕ್ಕಂಥ ಪದ್ಧತಿ ಪ್ರಾಚೀನ ಕಾಲದಿಂದ ವೇದಮಂತ್ರಗಳಲ್ಲೇ ನಮಗೆ ಉಲ್ಲೇಖವಾಗಿ ಸಿಗ್ತದೆ. ಹಾಗಾಗಿ ಇದನ್ನು ಗುರುತಿಸಿದಂತಹ ಬಂಕಿಮಚಂದ್ರರು ವಂದೇ ಮಾತರಂ ಎನ್ನತಕ್ಕಂಥ ಪ್ರೇರಣಾದಾಯಕವಾದಂತಹ ಪಂಚಾಕ್ಷರಿ ಮಂತ್ರವನ್ನು ಈ ಜಗತ್ತಿಗೆ ಕೊಡ್ತಾರೆ. ಅದರಿಂದ ಪ್ರೇರಣೆ ಪಡೆದಂತಹ ಕೋಟ್ಯಂತರ ಜನರು ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕ್ತಾರೆ. ತಾಯಿಗೆ ವಂದಿಸ್ತಾ ತಮ್ಮ ರಕ್ತವನ್ನು ಚೆಲ್ಲುತ್ತಾರೆ. ಪರಿಣಾಮವಾಗಿ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಈ ವಂದೇ ಮಾತರಂನ ರೋಚಕವಾದಂಥ ಇನ್ನಷ್ಟು ವಿಷಯಗಳನ್ನು ಮುಂದಿನ ಉಪನ್ಯಾಸದಲ್ಲಿ ತಿಳಿಯುವಂಥ ಪ್ರಯತ್ನ ಮಾಡೋಣ. ನಮಸ್ಕಾರ.